ಹೆಸರು ವೀಣಾ ಅಂತ. ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ತಾಲೂಕು ಮತ್ತು ಮಣಿಕಲ್ ಹೋಬಳಿಯಲ್ಲಿ ಚಿಕ್ಕನಾಗವಲ್ಲಿ ಸರ್ವೆ ನಂಬರ್ 126ಅಲ್ಲಿ ಒತ್ತು 1 ಎಕರೆ 35 ಕುಂಟೆ ಒತ್ತುವರಿ ಆಗಿದೆ ಸರ್. ಅದು ಕ್ರಷರ್, ವಿಶ್ವಾಸ್ ಕ್ರಷರ್ ಅವರು ಒತ್ತುವರಿ ಮಾಡಿದ್ದಾರೆ 1 ಎಕರೆ 35 ಕುಂಟೆ.
ಆನಂದ್ ಅಂತ ನಮ್ಮ ಹೆಸರು ಸರ್. 1 ಎಕರೆ 35 ಗುಂಟೆ ಒತ್ತುವರಿ ಆಗಿರುತ್ತೆ. ನಾವು ಇದನ್ನು ತಹಸೀಲ್ದಾರ್ ಗಮನಕ್ಕೂ ತಂದಿರ್ತೀರಿ, ಆಮೇಲೆ ಕಂಪ್ಲೇಂಟು ಕೊಟ್ಟಿದ್ದೀರಿ. RI ಅವರೆಲ್ಲ ರಿಪೋರ್ಟ್ ಹಾಕಿದ್ದಾರೆ. ಎಲ್ಲ ನಿಮ್ಮದೇ, ಯಾವುದೇ ಕಾರಣಕ್ಕೂ ನೀವು ಗಲಾಟೆ ಏನು ಮಾಡ್ಕೊಳಕ್ಕೆ ಹೋಗಬೇಡಿ, ಕಾನೂನು ಪ್ರಕಾರ ಏನಿದೆ ಅದು ಮಾಡಿ ಅಂತ ಅವರು ಇನ್ಫಾರ್ಮ್ ಮಾಡಿರ್ತಾರೆ, RI ಆಗಲಿ ತಹಸೀಲ್ದಾರ್ ಆಗಲಿ. ಆಮೇಲೆ ನೀವು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಕ್ಕೆ ನಾವು ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೆ ಬೇರೆ ಸಂದರ್ಭ. ಆಮೇಲೆ IG ತನಕ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀರಿ. IG ತನಕ ಕಂಪ್ಲೇಂಟ್ ಕೊಟ್ಮೇಲೆ ಆಮೇಲೆ ಅವರು SP ಅವರು ಬಂದು ನಮಗೆ ಮಾತಾಡಿ ಅವ್ರಿಗೆ ಏನು ಬೇಕೋ ಅದು ಬಂದೋಬಸ್ತ್ ಮಾಡಿರ್ತಾರೆ. ಆದ್ರೂ ಅವ್ರು ಇವತ್ತು ನಾವು ಏನಾದರೂ ಒಂದು ಹೊಲ ಉಳಕ್ಕೆ ಹೋದರು, ಮತ್ತೊಂದು ಹೋದರು, ಮತ್ತೊಂದು ಹೋದರು, ಗಲಾಟೆ ಬರೋದು, ಹೊಡೆಯೋದು, ಆ ಥರ ಎಲ್ಲ ಇದು ಮಾಡೋಕ್ಕೆ ಮಾಡ್ತಾ ಇರ್ತಾರೆ. ನಾವು ಜಮೀನು ಹತ್ರ ಹೋಗೋಕ್ಕೆ ಬಿಡ್ತಾ ಇಲ್ಲ. 1 ಎಕರೆ 35 ಗುಂಟೆ ಒತ್ತುವರಿ ಮಾಡಿದ್ದಾರೆ. ನಮಗೆ DC ಅವರು 2000 ಇಸ್ವಿನಲ್ಲಿ ನಮ್ಗೆ ಗ್ರಾಂಟ್ ಆಗಿರೋದು. 2026 ಇವತ್ತು ಪ್ರೆಸೆಂಟು. ಇವತ್ತಿಗೂ ನಾವು ಅಲ್ಲಿ ಬೆಳೆ ಇಡೋಕ್ಕೆ ಆಗ್ತಾಯಿಲ್ಲ. 4-5 ವರ್ಷ ನಾವು ಗ್ಯಾಪ್ ಕೊಟ್ಟಿದ್ದಕ್ಕೆ ಅಲ್ಲಿ ಶೆಡ್ಗಳು ಕಟ್ಟಿ ಎಲ್ಲ ಇದು ಮಾಡಿ ನಾವು ಹೋದಾಗೆಲ್ಲ ನಿಮ್ದು ಯಾವುದು ಜಾಗ ಇಲ್ಲ ಹೋಗ್ರಿ ಅಂತೇಳಿ ರೌಡಿಸಮ್ ಥರ ಇದು ಮಾಡಿ ಎಲ್ಲರನ್ನೂ ಗಲಾಟೆ ಮಾಡಿ ವಾಪಸ್ ಕಳಿಸ್ತಾರೆ. ಮೊನ್ನೆ ಟ್ಯಾಕ್ಟ್ರ್ ಎತ್ಕೊಂಡು ಹೋಗಿದ್ರೆ ಉಳಕ್ಕೆ ಹೋದರೆ ಅದಕ್ಕೂ ನೀವು ಪರ್ಮಿಷನ್ ತಗೊಬನ್ನಿ ಅಂತ ಕೇಳ್ತಾರೆ. ನಮ್ಮ ಜಮೀನಿಗೆ ನಾವು ಉಳೋದಕ್ಕೆ ಪರ್ಮಿಷನ್ ತಗೊಬರ್ಬೇಕಂತೆ. ಮಾಹಿತಿ ಕೂಡ ಇಲ್ಲಿದೆ ನೋಡಿ ಸರ್. IG ತನಕ ನಾವು ಕಂಪ್ಲೇಂಟ್ ಮಾಡಿದ್ದೀರಿ. ಕೊನೆಗೆ ಅವ್ರು ಏನು ಹೇಳಿದ್ರು ಅಂದರೆ, ಇದು ನಮಗೆ ಮ್ಯಾಟ್ರು ಇದಕ್ಕೆ ಬರಲ್ಲ, ನೀವು ಕೋರ್ಟ್ಗೆ ಹೋಗಿ, ಅವರು ಕೋರ್ಟ್ಗೆ ಹೋಗಲಿ, ಕೋರ್ಟಲ್ಲಿ ನೀವು ಇತ್ಯರ್ಥ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಮ್ಗೆ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹೋಗಿದ್ದೀರಿ ಕೃಷ್ಣ ಬೈರೇಗೌಡರು ತನಕ ಹೋದ್ರು ಅವರು ಒಂದು ಲೆಟ್ರ್ ಕೊಟ್ಟರು. ಈ ಲೆಟ್ರ್ ತಗೊಂಬಂದು ನಾವು ಆಲ್ರೆಡಿ ತಹಸೀಲ್ದಾರ್ ಕೊಟ್ಟರು. ತಹಸೀಲ್ದಾರ್ ಇಷ್ಟೇ ಹೇಳೋದು, ಇದು ನಿಮ್ಮ ಜಮೀನು, ನೀವು ಬಿಡಿಸ್ಕೊಳ್ಳಿ, ಇದು ನಮಗೆ ಬರಲ್ಲ ಅಂತೇಳಿ ಅವರು ತಹಸೀಲ್ದಾರ್ ಅವರು ಒಂದು ಲೆಟ್ರೇಟ್ ಕೊಟ್ಟಿರ್ತಾರೆ ಸರ್. ನಮಗೆ ಏನಂದರೆ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ದಯವಿಟ್ಟು ನಮ್ಮ ಜಮೀನು ನಮಗೆ ಬಿಡಿಸ್ಕೊಡ್ರಿ ಅಂತ ನಾವು ಕೇಳ್ತಾ ಇರೋದು. ಬೇರೆ ಇನ್ನೇನು ನಾವು ಇದು ಮಾಡ್ತಾ ಇಲ್ಲ.
ಕೋರ್ಟ್ ನೋಟಿಸ್
ಕೋರ್ಟ್ ನೋಟಿಸು ನಾವು ಕೋರ್ಟಿಂದ ನಾವು ಇದು ಮಾಡಿದರೆ ಆಮೇಲೆ ಕೋರ್ಟ್ಗೆ ಹೋಗಿ ಅಂತ ನಮಗೆ ಸ್ಟೇಷನ್ ಕಡೆಯಿಂದ ಕೊಟ್ಟಿದ್ದರು. ನಾವು ಕೋರ್ಟ್ಗೆ ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಿಂದ 10 ಜನಕ್ಕೂ ನಾವು ನೋಟಿಸ್ ಕೊಡ್ತಾ ಇದ್ದೀರಿ. ಇದುವರೆಗೂ ಅವ್ರು ನೋಟಿಸ್ ತೊಗೊತಾ ಇಲ್ಲ. ನಮ್ಮ ಲಾಯರ್ ಅವರು ನೋಟಿಸ್ ಕೊಡ್ತಾನೆ ಇದ್ದಾರೆ, ಚಿಕ್ಕವೀರಪ್ಪ ಅಂತ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಅವ್ರ ಕಡೆಯಿಂದ ನೋಟಿಸ್ ಕೊಟ್ಟರು. 10 ಜನನೂ ಇವ್ರು ಯಾರು ಅಂತಲೇ ಗೊತ್ತಿಲ್ಲ, ಇವ್ರ ಜಮೀನು ಯಾವುದು ಅಂತಲೇ ಗೊತ್ತಿಲ್ಲ ಅಂದ್ಬಿಟ್ಟು ರಿಟರ್ನ್ ಕೊಡ್ತಾ ಇದ್ದಾರೆ ಸರ್. ಕಾರಣ ಸರ್, ಇವ್ರದ್ದು ಮೇನ್ ಬರಲೇಬೇಕು ಸರ್. ಇವತ್ತು ಇವ್ರದ್ದೊಂದು ಇದು ಮಾಡಿ ಫೋಟೋ.
ಹೊಸದಾಗಿ DC ಅವರು ಬಂದಿದ್ದಾರೆ. ಅವ್ರ ಕಡೆ ಹೋಗಿ ಅವ್ರ ಕಡೆಯಿಂದ ಏನು ಸಹಾಯ ಆಗುತ್ತೋ ಅದು ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಸರ್.